ಪೆಮ್ಮಂಡ ಕುಟುಂಬಸ್ಥರು ಪ್ರಥಮ ವರ್ಷದ ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಜೂನ್ ಏಳು ಮತ್ತು ಎಂಟರಂದು ಪೊನ್ನಂಪೇಟೆಯ ಜೂನಿಯರ್ ಕಾಲೇಜು ಮೈದಾನದಲ್ಲಿ ತೋಕ್ ನಮ್ಮೆ ನಡೆಯಲಿದೆ ಎಂದು ಕುಟುಂಬದ ಹಿರಿಯರಾದ ಪಿಕೆ ಪೊನ್ನಪ್ಪ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡವ ಯುವಕ ಯುವತಿಯರು ತಮ್ಮಲ್ಲಿರುವ ಪ್ರತಿಭೆಯನ್ನು ಹೊರಹಾಕಲು ಇದೊಂದು ಉತ್ತಮ ವೇದಿಕೆಯಾಗಿದೆ. ಒಂದು ಕುಟುಂಬದಿಂದ ನಾಲ್ಕು ತಂಡಗಳಿಗೆ ಭಾಗವಹಿಸಲು ಅವಕಾಶವಿದ್ದು, ಒಂದು ತಂಡದಲ್ಲಿ ಇಬ್ಬರಂತೆ ಒಟ್ಟು ಎಂಟು ಮಂದಿಗೆ ಅವಕಾಶವಿರುತ್ತದೆ. ಟ್ವೆಲ್ ಬೋರ್ ಮತ್ತು ಪಾಯಿಂಟ್ ಟೂ ಟು ವಿಭಾಗದಲ್ಲಿ ಸ್ಪರ್ಧೆ ನಡೆಯಲಿದೆ. ಎರಡು ಮಂದಿಯ ಒಂದು ತಂಡ ತಲಾ ಒಂದು ಸಾವಿರದಂತೆ ಪ್ರವೇಶ ಶುಲ್ಕ ಪಾವತಿಸಬೇಕಿದೆ. ಹೆಸರು ನೋಂದಾಯಿಸಲು ಜೂನ್ ಮೂರು ಕಡೇ ದಿನ ಎಂದರು. ಸ್ಪರ್ಧೆಯ ವಿಜೇತರಿಗೆ ಪ್ರಥಮ ಬಹುಮಾನವಾಗಿ ಐವತ್ತು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ ನಲವತ್ತು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ, ತೃತೀಯ ಮೂವತ್ತು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದು ಪೆಮ್ಮಂಡ ಪೊನ್ನಪ್ಪ ಮಾಹಿತಿ ನೀಡಿದರು.
ಕುಟುಂಬದಲ್ಲಿ ಹಿರಿಕರ ಕಾಲದಿಂದಲೂ ನಾವು ಕೊಡವ ಪದ್ಧತಿ ಪ್ರಕಾರ ಪ್ರತಿಯೊಂದು ಕೆಲಸ ಕಾರ್ಯವನ್ನು ನಡೆಸಿಕೊಂಡು ನಾನು ಮುಂದೆ ನಡ್ಕೊಂಡು ಬಂದಿದ್ದೀವಿ. ಹಾಗೆಯೇ ನಮ್ಮ ಕುಟುಂಬದಲ್ಲಿ ಹಿರೀಕರು ತುಂಬ ತುಂಬ ಸಾಧನೆ ಮಾಡಿದವರು ಇದ್ದರು, ಎಲ್ಲ ಭಕ್ತರಾಗಿದ್ದಾರೆ. ಈಗ ನಾವು ಈಗಿನ ಸಂದರ್ಭದಲ್ಲಿ ನಾವು ಒಂದು ತೋಕ್ ನಮ್ಮೆ ಅಂತ ನಮ್ಮ ಹಿರಿಯರು ನಮಗೆ ರಾಜರಾಜನ ಕಾಲದಲ್ಲಿ ಕೊಟ್ಟಂಥ ಒಂದು ಬಳವಳಿ ಅಂತ ಹೇಳಿದ್ರೆ ತಪ್ಪಾಗೋದಿಕ್ಕಿಲ್ಲ. ಗ ಕೋವಿ ಹಕ್ಕು ಕೊಟ್ಟು ಇವತ್ತು ಅದನ್ನು ನಮ್ಮ ಹಿರಿಕರ ಹಾಗೆ ನಾವು ಹಬ್ಬ ಹರಿದಿನಗಳಲ್ಲಿ ಪೂಜೆ ಪುನಸ್ಕಾರ ಮಾಡಿಕೊಂಡು ನಾವು ಅದನ್ನು ಆಯುಧವಾಗಿ ಉಪಯೋಗ ಮಾಡ್ತೀವಿ. ಇದನ್ನು ಈಗ ಸಂದರ್ಭದಲ್ಲಿ ನಮ್ಮ ಈಗಿನ ಪೀಳಿಗೆಯಲ್ಲಿ ಇದನ್ನು ಪ್ರಚಾರ ರೀತಿಯಲ್ಲಿ ಮಾಡುವಂಥ ವ್ಯವಸ್ಥೆಯಾಗಿ ನಮ್ಮ ಕುಟುಂಬದಲ್ಲಿ ಒಂದು ತೀರ್ಮಾನ ತಗೊಂಡು ನಾವು ಜೂನ್ ತಿಂಗಳ ಏಳರಲ್ಲಿ ನಡೆಸುವಂಥ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಇಲ್ಲಿ ನಾನು ಹಿರಿಕನಾಗಿ ನಾನು ಪಿ ಪೊನ್ನಪ್ಪ ಅಚ್ಚನಾಯಕನ ಒಂದು ಸಂಪ್ರದಾಯ ಅಂತ ಹೇಳಿದ್ರು, ಸಂಪ್ರದಾಯದಲ್ಲಿ ಇರುವವರು ನಾವು. ಒಂದು ಅಚ್ಚನಾಯಕರ ಐನು ಮನೆಯನ್ನು ಬೆಂಕಿ ಕೊಟ್ಟು ಹೋದ ಬೆಂಕಿ ಕೊಟ್ಟು ಎಲ್ಲ ಧ್ವಂಸ ಮಾಡುವಂಥ ಸಂದರ್ಭದಲ್ಲಿ ಪೆಮ್ಮಂಡ ಅಯ್ಯವ್ವ ಗೌಡಿ ಅಂತ ಹೇಳ್ತಕ್ಕಂಥ ಒಬ್ಬ ಮಹಿಳೆ ಈ ಅಚ್ಚನಾಯಕನನ್ನು, ಅಚ್ಚನಾಯಕ ಒಂದು ಸಣ್ಣ ಕೂಸು ಅಂದರೆ ಒಂದು ವರ್ಷಕ್ಕೆ ಸಣ್ಣ ಮಗುವನ್ನು ಮನೆ ಹಿಂಬಾಗಿಲಿಂದ ತಗೊಂಡು ಓಡಿ ಹೋಗಿ ಅಪ್ಪಿಕೊಂಡು ಅಲ್ಲಿಂದ ಹೋಗಿ ಪಿರಿಯಾಪಟ್ಟಣದಲ್ಲಿ ನಂಜುಂಡ ಅರಸು ಆಶ್ರಯದಲ್ಲಿ ಬದುಕಿ ಬಂದು ಬಾಳು ಬದುಕು ಮಾಡಿದಂಥ ಬಾಳು ಭಾಗದಂತ ನಮ್ಮ ಕುಟುಂಬಕ್ಕೆ ಒಂದು ಕಾಣಿಕೆಯಾಗಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗಲೂ ಅದರ ಬಗ್ಗೆ ತುಂಬ ಹೇಳಲಿಕ್ಕಿದೆ, ತುಂಬ ಇದು ಹೇಳೋಕ್ಕಾಗೋದಿಲ್ಲ. ಅಚ್ಚನಾಯಕ ಮತ್ತು ಒಂದು ಕಲ್ಲು ಕೈಮಠ ಅಂತ ಕಟ್ಟಿದ್ದಾರೆ ಅಲ್ಲಿ, ಇವತ್ತು ಉಂಟು ಅದು ಚಿಕ್ಕಮಗಳೂರಲ್ಲಿ. ಅದಕ್ಕೆ ಮುಂದಿನ ಬಾಗಿಲು ಒಂದು ಒಂದು ರಾತ್ರಿಯಲ್ಲಿ ಆಗಬೇಕು ಅಂತ ಹೇಳೋದು ಬಾಗಿಲು ಮಾಡಲಿಕ್ಕೆ ಆಗಲಿಲ್ಲ, ಅದು ಈಗಲೂ ಇದೆ. ಅಲ್ಲಿ ಅಚ್ಚನಾಯಕ ಅದು ಸ ಬದಿಯಲ್ಲಿ ಅಚ್ಚ ಗೌಡಿದು ವಿಗ್ರಹ ಸಹ ಅಲ್ಲಿ ಉಂಟು. ಇದು ನಮ್ಮ ಹಿಂದಿನ ಒಂದು ಪುರವೇ. ಹೀಗೆ ನಮ್ಮ ನಡೀತಿದೆ. ಇದಕ್ಕೆ ನಮ್ಮ ಪತ್ರಕರ್ತರ ಸಹಕಾರ ಬೇಕು. ನಮ್ಮ.
ಸುದ್ದಿಗೋಷ್ಠಿಯಲ್ಲಿ ಕುಟುಂಬದ ಹಿರಿಯರಾದ ರಾಜ ಕುಶಾಲಪ್ಪ, ಕುಟುಂಬದ ಕಾರ್ಯದರ್ಶಿ ಕಾಶಿ, ಕ್ರೀಡಾಧ್ಯಕ್ಷ ಮಂಜು ಬೋಪಣ್ಣ, ಕಾರ್ಯದರ್ಶಿ ಬೆಲ್ಲು ಬಿದ್ದಪ್ಪ, ಖಜಾಂಚಿ ಗಿಣಿ ನಾಚಪ್ಪ ಹಾಜರಿದ್ದರು.